ವಿಟ್ಲದ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಮಾಣಿಲಬೀಡುವಿನಲ್ಲಿ ಫೆಬ್ರವರಿ 16ರಿಂದ 21ರವರೆಗೆ ನಡೆಯಲಿರುವ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಕೃಷ್ಣ ಗುರೂಜಿ ಅವರು ಆಮಂತ್ರಣ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ವಿಷ್ಣುಮೂರ್ತಿ ಕ್ಷೇತ್ರದ ಆಡಳಿತ ಸೇವಾ ಸಮಿತಿ ಮತ್ತು ಶ್ರೀ ವಿಷ್ಣುಮೂರ್ತಿ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಮಾಣಿಲ ಬೀಡಿನ ಮಾಣಿಲ ಗ್ರಾಮದಲ್ಲಿ ಬಹಳ ಹಿಂದಿನಿಂದ ಈ ಕ್ಷೇತ್ರ ಜೀರ್ಣೋದ್ಧಾರ ಆಗಬೇಕು, ಅದೇ ರೀತಿ ಇದನ್ನು ಜೀರ್ಣೋದ್ಧಾರ ಮಾಡಿ ಆ ದೇವರನ್ನು ಮಹಾವಿಷ್ಣು ಪ್ರತಿಷ್ಠಾಪನೆ ಮಾಡಬೇಕಂತೇಳಿ ಊರ ಹಾಗೆ ಇಲ್ಲಿ ಸಂಬಂಧಪಟ್ಟಂತಹ ಬೀಡಿನ ಬಳ್ಳಾಲ ಸಮುದಾಯಕ್ಕೆ ಹಾಗೆ ಇಡೀ ಊರಿಗೆ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರ ಆದ ಕಾರಣ ಪ್ರತಿಷ್ಠಾಪನೆ ಮಾಡುವಂತಹ ಆ ಯೋಗವನ್ನು ನಮಗೆ 16 ತಾರೀಕಿನ ಫೆಬ್ರವರಿ 16ರಿಂದ 21ರ ತನಕ ನಮಗೆ ಆ ಯೋಗವನ್ನು ಭಗವಂತ ಅನುಗ್ರಹಿಸಿದ್ದಾನೆ.
ಇದಕ್ಕೆ ಬಹಳ ಒಂದು ಗ್ರಾಮದಲ್ಲಿ ಒಂದು ಕ್ಷೇತ್ರ, ಒಂದು ಬಡ ಕ್ಷೇತ್ರ. ಇಲ್ಲಿಗೆ ಊರ ಪರವೂರ ದಾನಿಗಳ ಸಹಕಾರ ಅಗತ್ಯ ಇದೆ. ಎಲ್ಲ ಊರ ಪರವೂರ ಜನಗಳು ನಮ್ಮೊಂದಿಗೆ ಸ್ಪಂದಿಸಿ 16ರಿಂದ 20 ಫೆಬ್ರವರಿ 16ರಿಂದ 21ರ ತನಕ ನಡೆಯುವಂತಹ ಈ ಕಾರ್ಯಕ್ರಮದ ನಮ್ಮೊಂದಿಗೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಭಾಗಿಯಾಗಿಸಿ ಸಹಕರಿಸಿ ಕ್ಷೇತ್ರವನ್ನು ಇನ್ನು ಮುಂದೆ ನಡೆಸ್ಕೊಡೋದಕ್ಕೆ ನಮಗೆ ಸಹಕರಿಸಬೇಕಂತ ಹೇಳುತ್ತಾ, ಅದೇ ರೀತಿ ನಾಳೆ ತನಕ ನಡೆಯುವಂತಹ ಈ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಇದ್ದು ಈ ಕಾರ್ಯಕ್ರಮ ಯಶಸ್ವಿ ಮಾಡುವಂತಹ ಜವಾಬ್ದಾರಿ ಊರಿಗೆ ಪರವೂರ ಜನರಿಗೆ ಇದೆ ಅಂತ ಹೇಳುತ್ತಾ ಆ ಮಹಾದೇವರಲ್ಲಿ ನಾನು ಎಲ್ಲರಿಗೂ ವಿಜ್ಞಾಪನೆಯನ್ನು ಮಾಡುತ್ತಾ ಪ್ರಾರ್ಥಿಸ್ತೇನೆ. ಜೈ ಮಾತಾ, ಜೈ ಗುರು.
ಈ ಮಾಣಿಲ ಬೀಡು ವಿಷ್ಣುಮೂರ್ತಿ ದೇವಸ್ಥಾನ ಬಹಳ ಪುರಾತನ ದೇವಸ್ಥಾನ. ಇಲ್ಲಿ ನಮ್ಮ ಹಿರಿಯರು ತಲತಲಾಂತರಗಳಿಂದ ಇದನ್ನು ಆರಾಧಿಸಿಕೊಂಡು ಬಂದಿದ್ದಾರೆ ಎಷ್ಟವರೆಗೆ. ಹಾಗೆ 1953ರಲ್ಲಿ ಇದರ ಬ್ರಹ್ಮಕಲಶ ಆಗಿದೆ ಎಂಬುದಾಗಿ ನಾವು ತಿಳಿಯಪಡ್ತೇವೆ. ಈಗ ಈ ಸಂದರ್ಭದಲ್ಲಿ ಇದನ್ನು ಈ ದೇವಸ್ಥಾನ ಬ್ರಹ್ಮಕಲಶ ಆಗಬೇಕು ಎಂದು ಮನಗಂಡು ಕುಟುಂಬದವರು, ಇದಕ್ಕೆ ಸಂಬಂಧಪಟ್ಟವರು, ಊರಿನವರು ಎಲ್ಲರೂ ಕೂಡಿ ಇದನ್ನು ಬ್ರಹ್ಮಕಲಶ ಮಾಡಬೇಕು ಎಂದು ನಿಶ್ಚಯಿಸಿ ನಾವೀಗ ಒಂದು ಕಮಿಟಿಯೆಲ್ಲ ಮಾಡಿದ್ದೇವೆ. ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕಾದರೆ ಎಲ್ಲರ, ಅದಕ್ಕೆ ಸಂಬಂಧಪಟ್ಟವರ, ಊರಿನವರ, ಹಿತೈಷಿಗಳ ಎಲ್ಲರ ಒಂದು ಸಹಕಾರ ಇದ್ದರೆ ಮಾತ್ರ ಸಾಧ್ಯ. ಹಾಗೆ ಇನ್ನು ಸ್ವಲ್ಪವೇ ದಿನಗಳೇನು ಇರುವುದರಿಂದ ಸಾಕಷ್ಟು ಆರ್ಥಿಕ ಸಂಪನ್ಮೂಲಗಳನ್ನು ನಾವು ಕ್ರೋಢೀಕರಿಸಬೇಕಾದ್ದು ನಮ್ಮೆಲ್ಲರ ಒಂದು ಪ್ರಧಾನ ಕರ್ತವ್ಯ.
ಈತು ಸುಂದರವಾಯಿನ ಈ ವಿಷ್ಣುಮೂರ್ತಿ ದೇವರನ ಸನ್ನಿಧಿಲಿ ಇನಿತ ದಿನ ಈ ಕೃಷ್ಣ ಗುರೂಜಿನ ದಿವ್ಯ ಹಸ್ತಡು ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆತಂಡು. ಫೆಬ್ರವರಿ 14 ಹಿಡಿದು ಫೆಬ್ರವರಿ 21 ತಾರೀಕು ಮುಟ್ಟ ಈ ಊರ್ದ ವಿಜೃಂಭಣೆ ಈ ಕ್ಷೇತ್ರದ ಬ್ರಹ್ಮಕಲಶ ಆಯರ ಉಂಡು. ಐಕ್ಯ ಬೋಡಾದು ಈ ಕ್ಷೇತ್ರಡು ಇತ್ತೆ ಭಕ್ತಾದಿಗಳು ಆಯ್ನಾತ್ ಕೆಲಸ ಮಲ್ತೊಂದು ಹೆಚ್ಚಿನ ಕೆಲಸ ಮಲ್ತೊಂದು ಅಕ್ಲಿನ ನಿರಂತರ ಸೇವೆಯನ್ನು ಸಲ್ಲಿಸ ಒಂದುಳ್ಳೇರು. ಈ ಬ್ರಹ್ಮಕಲಶನು ಎಲ್ಲಂಜಿ ಬರ್ಪುಣಂಚಿನ ಬ್ರಹ್ಮಕಲಶನು ಈ ಮಹಾವಿಷ್ಣುನ ಅನುಗ್ರಹಡು ಹೆಚ್ಚಿನ ವಿಜೃಂಭಣೆ ಆಪಲೇಕ ಈ ಮಹಾವಿಷ್ಣು ದೇವರು ಅನುಗ್ರಹಿಸಾಡು ಪಂಡದು ನಾನು ಪ್ರಾರ್ಥನೆ.
ಒಂಜಿ 3-4 ವರ್ಷದಕ್ಕೆ ದೇವರನ್ನ ಬಾಲಲೇಟ್ ಕುಲ್ಪದು ಬ್ರಹ್ಮಕಲಶೋತ್ಸವದ ಕೆಲಸಗಳಲ್ಲಿ ಮಂತೊಂದುಂಡು. ಅಂಡ ಅವು ಈ ಕೊರೋನಾ ಬಾಕಿತ್ತಿನ ಕಾರಣದಾತು ಅವು ನೆನತಿನಾದ ಸ್ಪೀಡ್ ಪೋಯಿಜಿ. ಇತ್ತೆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಬರ್ಪಿ ತಿಂಗಳು ಫೆಬ್ರವರಿ 14 21 ಮುಟ್ಟ ನಿಶ್ಚಯ ಮಂತಂಡು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾದ ಆಯ ಬೋಡನ ಈ ಊರ್ದ ಸಮಸ್ತ ಜನಕುಲೆನ ಸಹಾಯ ಸಹಕಾರ ಅಗತ್ಯ ಉಂಡು. ಅಂಚನೆ ಮಾಂತರಿಗಿಲ ಆ ಮಹಾವಿಷ್ಣು ದೇವರು ಎಡ್ಡೆ ಬುದ್ಧಿನ ಕೊರ್ತು, ಎಡ್ಡೆ ಮನಸ್ಸನ್ನು ಕೊರ್ತು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಪಲಿಗಣಿ ದೇವರ ಅನುಗ್ರಹಿಸೋಡು. ಅವು ಅತ್ತಂದೆ ಮಾಂತರಿಗಿಲ ಈ ಪ್ರದೇಶದ ಜನಕ್ಲೆಗ್ ಮಾಂತರಿಗಿಲ ಒಂಜಿ ನೆಮ್ಮದಿಯ ಜೀವನವನ್ನು ಕರುಣಿಸೋಡು ಅನ್ನೋದು ಪ್ರಾರ್ಥಿಸುವಂತ ಇನ್ನೊಂದು ಎರಡು.
ಅತ್ಯಂತ ಪುರಾತನವಾದಂತಹ ಒಂದು ದೇವಸ್ಥಾನ. ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು, ದೇವಸ್ಥಾನದಲ್ಲಿ ಬ್ರಹ್ಮಕಲಶ ನಡೆಸಬೇಕು, ದೇವರ ಸಾನ್ನಿಧ್ಯವನ್ನು ಇನ್ನಷ್ಟು ವೃದ್ಧಿಗೊಳಿಸಬೇಕು ಎಂಬಂತಹ ಉದ್ದೇಶದಿಂದ ಇಲ್ಲಿನ ಆಡಳಿತ ಸಮಿತಿ ಮಾತ್ರ ಅಲ್ಲ, ಊರ ಜನರೆಲ್ಲ ಒಟ್ಟು ಸೇರಿ ಈ ಬ್ರಹ್ಮಕಲಶ ಮಾಡುವುದು ಅಂಥೇಳಿ ತೀರ್ಮಾನ ಮಾಡಿ ಈಗಾಗಲೇ ನಾವು ಸಾಕಷ್ಟು ಕೆಲಸಗಳನ್ನು ನಿರ್ವಹಿಸಿದ್ದೇವೆ. ಇನ್ನೂ ಕೂಡ ತುಂಬ ಕೆಲಸಗಳು ಇಲ್ಲಿ ಬಾಕಿ ಇದೆ. ಅದರೊಂದಿಗೆ ಇವತ್ತು ಆಮಂತ್ರಣ ಪತ್ರಿಕೆಯೂ ಕೂಡ ಬಿಡುಗಡೆಗೊಂಡಿದೆ. ಇದೇ ಊರಿನ ಗುರೂಜಿಗಳಾದಂತಹ ಶ್ರೀಕೃಷ್ಣ ಎಂಬುವರ ದಿವ್ಯ ಹಸ್ತದಿಂದ ಆಮಂತ್ರಣ ಪತ್ರಿಕೆ ಬಿಡುಗಡೆಯಾಗಿದೆ. ಈ ಆಮಂತ್ರಣ ಪತ್ರಿಕೆಯು ಕೂಡ ಇನ್ನೆಲ್ಲ ಕಡೆಯೂ ಕೂಡ ತಲುಪುವಂತಾಗಬೇಕು. ಮಾತ್ರ ಅಲ್ಲ, 16ರಿಂದ 20 ಫೆಬ್ರವರಿ 16ರಿಂದ 21ರ ತನಕ ನಡೆಯುವಂತಹ ಈ ಬ್ರಹ್ಮಕಲಶ ಅತ್ಯಂತ ವೈಭವದಿಂದ ಸುಸೂತ್ರವಾಗಿ ಯಶಸ್ವಿಯಾಗಿ ನಡೆಸುವಂತಹ ಪೂರ್ಣ ಭಾರ ಶ್ರೀ ಮಹಾವಿಷ್ಣುವಿಗೆ ಸಲ್ಲುತ್ತದೆ ಅಂತ ಹೇಳಿಕೊಂಡು ಅದನ್ನು ಯಶಸ್ವಿಯಾಗಿ ನಡೆಸುವಂತಹ ಎಲ್ಲ ಸಹಕಾರವೂ ಕೂಡ ಊರವರಿಂದ ಪರ ಊರವರಿಂದ ನಮಗೆ ಸಿಗಲಿ.
ಮಾತೆಲ್ಲ ಸೇರಿದು ಆ ದೇವರನ ಅಷ್ಟಬಂಧ ಬ್ರಹ್ಮಕಲಶನು ಯಶಸ್ಸು ಮಾಡ್ತದ್ದು ನಮ್ಮ ಊರುಗಳ ಪರ ಊರುಗು ಮಾತೆರೆಗಳ ಒಂಜಿ ಯಶಸ್ವಿ ಆಪುಲೆಕ್ಕ ಆ ಮಹಾವಿಷ್ಣು ಕರುಣಿಸಲು ಪಂಡುದು ಎನ್ನು ಎರಡು ಪಾತ್ರ.
ವಿಟ್ಲದ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಮಾಣಿಲಬೀಡುವಿನಲ್ಲಿ ಫೆಬ್ರವರಿ 16ರಿಂದ 21ರವರೆಗೆ ನಡೆಯಲಿರುವ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಕುಕ್ಕಾಜೆ ಶ್ರೀ ಕಾಳಿಕಾಂಬ ಆಂಜನೇಯ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಕೃಷ್ಣ ಗುರೂಜಿ ಅವರು ಆಮಂತ್ರಣ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ವಿಷ್ಣುಮೂರ್ತಿ ಕ್ಷೇತ್ರದ ಆಡಳಿತ ಸೇವಾ ಸಮಿತಿ ಮತ್ತು ಶ್ರೀ ವಿಷ್ಣುಮೂರ್ತಿ ಜೀರ್ಣೋದ್ಧಾರ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.